ಆದಿತ್ಯವರ್ಣಂ ತಮಸಸ್ಸು ಪಾರಯೇ ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ ನಾಮಾನಿ ಕೃತ್ವಾ ಶಿವಪರ್ಯದಾಸ್ತೆ.
ನೋಡಿ, ಇದು ಜುಂಜಪ್ಪ ದೇವಸ್ಥಾನ, ಶೆಟ್ಟಿಹಳ್ಳಿ ಮೇನ್ ರೋಡು. ಅದ ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು, ಜುಂಜಪ್ಪ ದೇವಸ್ಥಾನ ಅಂತ. ನೋಡಿ, ಇದು ಆಲದ ಮರ, ಅರಳಿ ಮರ, ತುಂಬ ಪವರ್ಫುಲ್ಲು. ನಾಗದೇವತೆಗಳು ಎಲ್ಲ ಇದೆ. ಶಂ ಶನೈಶ್ಚರಾಯ ನಮಃ. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿಶ್ಚ ರಾಹುವೇ ಕೇತುವೇ ನಮಃ. ನೋಡಿ, ನವಗ್ರಹಗಳು ಎಲ್ಲ ಇಲ್ಲಿ. ನವಗ್ರಹ ದರ್ಶನ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಸೂರ್ಯದೇವನ್ ನೋಡಿ, ಮದ್ದಿಕ್ಕಿದ್ದಾನೆ ಸೂರ್ಯದೇವ. ತುಂಬ ಚೆನ್ನಾಗಿದೆ, ತುಂಬ ಪವರ್ಫುಲ್ ದೇವಸ್ಥಾನ. ಇಲ್ಲಿ ಎಲ್ಲ ನೋಡ್ಬೋದು ನೀವು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನೋಡಿ, ಗಣಪತಿ ವಿಘ್ನ ನಿವಾರಕ ವಿಘ್ನೇಶ್ವರಗೆ ಎಲ್ಲ ನಮಸ್ಕಾರಗಳು.
ನೋಡಿ ಕೃಷ್ಣ ಎಷ್ಟು ಚೆಂದಾಗಿದ್ದಾರೆ, ಕೃಷ್ಣ ದೇವರು ತುಂಬ ಚೆನ್ನಾಗಿದೆ ದೇವಸ್ಥಾನ. ಎಲ್ಲ ಒಮ್ಮೆ ಭೇಟಿ ಕೊಡಿ. ಕೃಷ್ಣ ಟೆಂಪಲ್ಲು ಇದು, ಜುಂಜಪ್ಪ ದೇವಸ್ಥಾನ ಅಂತ, ಶೆಟ್ಟಿಹಳ್ಳಿ. ನೋಡಿ ನಮ್ಮ ಕೃಷ್ಣ ಎಷ್ಟು ಮುದ್ದಾಗಿ ಕಾಣ್ತಾರಲ್ವಾ, ಕೃಷ್ಣ ಎಷ್ಟು ಮುದ್ದಾಗಿದ್ದಾರೆ ದೇವರು, ಕೃಷ್ಣ ದೇವರು. ಒಮ್ಮೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಪವರ್ಫುಲ್ ದೇವಸ್ಥಾನ. ನೋಡಿ ನೋಟಿನ ಹಾರ ಹಾಕಿದ್ದಾರೆ ಇಲ್ಲಿ, ದುಡ್ಡಿಂದು ಹಾರ. ಲಕ್ಷ್ಮೀ ಅಮ್ಮನವರು ನೋಡಿ ಇಲ್ಲಿ. ನೋಡಿ ಇಲ್ಲಿ ನೋಟಿನ ತೇರು ಮಾಡಿಟ್ಟಿದ್ದಾರೆ ಇಲ್ಲಿ.